ಹಾಯ್ ಗಾಯ್ಸ್, ಇವತ್ತು ನಾನು ಈ ಒಂಟಿಗೆ ಹೆಲ್ಪ್ ಮಾಡಕ್ ಬಂದಿದ್ದೀವಿ.
ಹಾಯ್, ಹೆಲ್ಪ್ ಮಾಡಕ್ ಬಂದೀವಿ.
ಹಾಯ್.
ಹಾಯ್.
चार दिन लग जाता हूँ।
जल्दी जा, मोबाइल छुपा करता.
ಮಣ್ಣಿನ ಸರ.
मोबाइल कहाँ छुपा कर करते मालूम हुआ? हाँ?
ಇದು ಕಟ್ಟಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸ್ತೈತೆ ನನಗೆ. Hi, hello, good morning. ಇವತ್ತು ಆರು ಮುಕ್ಕಾಲಿಗೆ ಎದ್ದಿದ್ದೀನಿ ಬೆಳಿಗ್ಗೆ. ನಿದ್ದೆ ಬರ್ತಾಯಿತ್ತು, ಬಟ್ ಇವತ್ತೊಂದು ಕೆಲಸ ಇದೆ. ನನ್ನ ಪಕ್ಕದ ಮನೆ ಹುಡುಗಿ ಅಂತ ಹೇಳಿದ್ನಲ್ಲ, ಅವರಿಗೆ ರೆಡಿ ಮಾಡಬೇಕು ಇವತ್ತು, ಸ್ಯಾರಿ ಎಲ್ಲ ಹಾಕ್ಬಿಟ್ಟು. ಸೊ ಅದಕ್ಕೆ ಬೆಳಗ್ಗೆನೇ ಎದ್ದೆ. ಎದ್ದೊಳಕ್ಕೆ ಆಗ್ತಾಯಿಲ್ಲ, ನೈಟು ಮಲಗಿದ್ದು ಬೇರೆ ಲೇಟಲ್ಲ. ಸೊ ಆದರೂ ಅವರಿಗೆ ಒಂದು ಇದಾಗಬಾರ್ದು, ಹೇಳಿದ್ದೀನಲ್ವ, ಹೇಳ್ದಾದ್ಮೇಲೆ ಕೆಲಸ ಕರೆಕ್ಟಾಗಿ ಮಾಡಬೇಕು. ಸೊ ಅದಕ್ಕೆ ಎದ್ದಿದ್ದೀನಿ ಇವಾಗ. ಅವ್ರದ್ದೆಲ್ಲ ರೆಡಿ ಆದಮೇಲೆ ಔಟ್ಫಿಟ್ ಹೆಂಗೆ ಬರುತ್ತೆ ಅಂತ ಅದನ್ನು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ನೋಡಿ ಹೇಳಿ ಹೇಗೆ ಬಂತು ಅಂತ. ಸ್ಯಾರಿ ನಂದೇನೆ, ಆ ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿರೋವಂಥದ್ದು. ಸಿಲ್ಕ್ ಸ್ಯಾರಿಗೆ ನಾನೇ ಅದು ಬ್ಲೌಸ್ ಹೊಲಿದ್ಬಿಟ್ಟು ಅದಕ್ಕೆಲ್ಲ ಔಟ್ಫಿಟ್ಟು ಡಿಸೈನ್ ಎಲ್ಲ ನಾನೇ ಮಾಡಿದ್ದೀನಿ. ಸೊ ಹೇಗಿತ್ತು ಅಂತ ನನಗೆ ಹೇಳಿ ನೆಕ್ಸ್ಟ್ ಆ ವಿಡಿಯೋ ನೋಡಿದ್ಮೇಲೆ.
ಹೆಚ್ಚು ಸುಮ್ಮನೆ ಆದರೂ ಪರವಾಗಿಲ್ಲ, ಮಾಡ್ಬೋದು.
ಹ್ಞೂ ಇವಾಗ ಎರಡರಲ್ಲಿ ಯಾವ ಸೆಲೆಕ್ಟ್ ಮಾಡಿದೆ ಸ್ಯಾರಿ?
ಗೋಲ್ಡ್.
ಮೇಲಿರೋದಾ?
ಇದು
ಓಕೆ.
ಎಲ್ಲ ಐತಲ್ಲ ಹೆಂಗೋ.
ಹ್ಞೂ
ಬರ್ಬೇಕಾ ಹಿಂದೆ?
ಈ ಬಾಚಣಿಗೆ ಕೊಡಿ. ನಿಮ್ಮದೆಲ್ಲೈತೆ?
ನಿಮ್ಮದು ನಿಮ್ಮ ಹತ್ರನೇ ಐತೆ.
ಹ್ಞೂ, ಇಲ್ಲ ಐತೆ. ಈಗ ನಿಮಗೆ ಮಧ್ಯೆ ಕ್ರಾಪ್ ತೆಗೆದ್ಬಿಟ್ಟು ಈ ಕಡೆ ಈ ಕಡೆ ಡಿಸೈನ್ ಮಾಡಬೇಕಾ, ಇಲ್ಲಾಂದರೆ ಹಿಂಗೆ ಸೈಡಿಂದ ಒಂದೇ ಸಾಕಾ?
ಹ್ಞೂ. ಹೆಂಗೋ ಒಂದು ಮಾಡಿ ನೀವು ಬೇಗ ಯಾವುದಾಗುತ್ತೆ ಅದು ಮಾಡಿಬಿಡಿ.
ಯಾವುದಾದ್ರೂ ಆಗುತ್ತೆ.
ಮಧ್ಯಕ್ಕೆ ತೆಗೀರಿ ಬೇಡ. ಸೈಡ್ ಬೇಗ ಬರಲ್ಲ.
ನೋಡಿ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಮಿರರ್ ಕೊಡ್ತೀನಿ
ಇದು ಹಿಂಗೆ ಬರೋದು ನನಗೆ.
ನೋಡಿ.
ನಂಗೆ ಹಂಗೆ ಬರೋದು.
ಕರೆಕ್ಟ್ ಇದೆಯಾ?
ಹ್ಞೂ.
ನನಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಆದರೂ ಮಾಡ್ತೀನಿ. ಒಂದು ಕೆಲಸ ಮಾಡಿ, ಈ ಲೆಫ್ಟ್ ಸೈಡ್ ಟರ್ನ್ ಆಗಿ. ಹ್ಞೂ, ಹಂಗೆ ಈ ನೈಸುಗಿರೋ ಕೂದಲಂತೂ ಸಿಕ್ಕಾಪಟ್ಟೆ ಸಿಕ್ಕು. ಇಲ್ಲಿ ನೋಡಿ, ಎಳೆದ್ರೆ ಎತ್ತಾಗೆತ್ತಾಗ ಹೋಯ್ತೈತೆ. ಈ ಥರ ಜಡೆ ಯಾವುದೋ ಯಾವತ್ತೂ ಹಾಕಿಸ್ಕೊಂಡಿಲ್ವಾ? ಇಲ್ವಾ? ಯಾರು ಹಾಕಿಲ್ವಾ?
ಎಲ್ಲ ನಾನೇ ರೆಡಿ ಆಗ್ತಿದ್ನಲ್ಲ, ನನಗೆ ನಾನು ಟ್ರೈ ಮಾಡಿ ಕೈ ನೋವು ಬಂದ್ಬಿಡೋದು.
ಹಾಂ, ಕೈ ನೋವು ಬರುತ್ತೆ.
ಹಾಕೊಳ್ಳೋದು
ನಾನು ಟ್ರ ಇವನ್ನೆಲ್ಲ ಕಲಿಬೇಕಾದ್ರೆ ಕೈ ನೋವು ಸಿಕ್ಕಾಪಟ್ಟೆ ಬರೋದು.
ಅದೇ.
ನನ್ನ ಸ್ನಾನ ಹಾಕಬೇಕಾಗಿತ್ತು, ನನಗೆ ಯಾರು ಇರಲಿಲ್ವಲ್ಲ.
ಹ್ಞೂ, ಟ್ರೈ ಮಾಡ್ತೀನಿ, ಹಿಂಗೆ ಹಿಂಗೆ ಹೋಗ್ಬಿಡೋದು.
ಹಾಂ ಹಾಂ, ಹೌದು ಹೌದು.
ಅದಕ್ಕೆ ಕಿತ್ತೆಸ್ತಾ ಇದ್ದೆ.
ಇದನ್ನು ಕಾಲೇಜ್ ಡೇಸಲ್ಲಿ ಈ ಥರ ಉದ್ದ ಏರ್ ಇರೋರನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೆ ನಾನು.
ಹ್ಞೂ
ನನಗೆ ಬ ಜಡೆ ಇದು ಎಲ್ಲ ಹಾಕಿಸ್ಬೇಕು ಹಾಕ್ಬೇಕು ಅಂತ ತುಂಬ ಇಷ್ಟ. ಪ್ರೈಸಸ್ ಎಲ್ಲ ಬರ್ತಾಯಿತ್ತು ನನಗೆ ಈ ಜಡೆ ಕಾಂಪಿಟೇಷನ್ಗೆ.
ಹ್ಞೂ.
ಇನ್ನೊಂದು ರಬ್ಬರ್ ಬೇಕಾಗುತ್ತಲ್ಲ,
ನಾನು ನೋಡಿರೋದಿಲ್ಲ ಈ ಥರದ್ದು.
ಈ ಥರದ್ದು ಈ ಥರದ್ದು ಬೇಕಾಗುತ್ತೆ.
ಇದು ಕಟ್ಟಕ್ಕೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತೈತೆ. ಇದು ಲಾಸ್ಟ್ ಕಟ್ಟಂದ್ಬಿಡು, ಇದು ಲಾಸ್ಟ್ ಕಟ್ತೀನಿ. ಇದ್ರ ಮೇಲೆ ಮದ್ದು ಇದನ್ನ ಟರ್ನ್ ಆಗು, ಟರ್ನ್ ಆಗು. ಓಕೆ, ಹಾಕೋ ಓಲೆ ಹಾಕು. ಮಣ್ಣಿಂದ ಓಲೆ ಪ್ರಮೋಷನ್ಗೆ. ಹುಷಾರು, ಚಿನ್ನದೇನದು ಓಲೆ. ಏನಿಲ್ಲ, ಬ್ಯಾಕ್ ಸೈಡ್ ಟರ್ನ್ ಆಗು. ಓಕೆ, ಜಡೆ ಸ್ವಲ್ಪ ಸೊಟ್ಟಗಾಗಿದೆ ಹಂಗೆ ಕಾಣಿಸ್ತೈತೆ. ಬೈಲಿ ಬೈಲಿ, ಹಂಗೆ ಬಾ, ಹಂಗೆ ಬಾ, ಬ್ಯಾಕ್ ಸೈಡ್ ಹಿಂಗೆ ಟರ್ನ್ ಆಗು.
आता नहीं है।
ಓಕೆ, ಹಾಂ, ಇನ್ನು ಸ್ವಲ್ಪ ಬ್ಯಾ ಇದು ಮಾಡು.
लग जाता।
ಈಗ ಹೋಗಿ, ಈಗ ಹೋಗಿ, ಈಗ ಸ್ಟ್ರೈಟಿಗೆ ನಿಂತ್ಕೊ.
ನಪ್ಪ.
ಇರು, ಹಂಗೆ ಒಂದೇ ಒಂದು ಫೋಟೋ ತೆಗ್ದು.
चार दिन लग जाता।
जल्दी जा, मोबाइल छुपा करता।
ಮಣ್ಣಿನ ಸರ.
मोबाइल कहाँ छुपा करता तुमको मालूम हुआ? हाँ।
ಮೆಹಂದಿ ಕಲಸಿದ್ದೀನಿ ಕಬ್ಬಿಣದ ಬಾಣಲಿ. ತುಂಬ ದಿನ ಆಯಿತು ಕಬ್ಬಿಣದ ಬಾಣಲಿ ಹಂಗೆ ಇಟ್ಬಿಟ್ಟಿದ್ನಲ್ಲ, ಒಂಥರ ಆಗ್ಬಿಟ್ಟಿದೆ ಅದು. ಬಟ್ ಮೆಹಂದಿ ಇದರೊಳಗಡೆ ಹಾಕ್ಕೊಳ್ಳೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೇದಿದೆ. ಕಬ್ಬಿಣಾಂಶ ಅಂದರೆ ಕಬ್ಬಿಣದ ಬಾಣಲಿಗಳು, ಪಾತ್ರೆಗಳು, ಇದನ್ನು ಏನೇ ಯೂಸ್ ಮಾಡಿದ್ರು ಬಾಡಿಗೆ ಒಳ್ಳೆಯದೇ ಸಿಗುತ್ತೆ. ಇದರಲ್ಲಿ ಕಂಟೆಂಟ್ ಇರೋವಂಥದ್ದು. ನಾನಿವಾಗ ಮೊಸರಿರಲಿಲ್ಲ, ಮೊಸರು ಹೋಗಿ ತರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬರೀ ನೀರು ಮತ್ತು ನಿಂಬೆಹಣ್ಣು ರಸ ಹಾಕಿದ್ದೀನಿ ಅಷ್ಟೇ. ಒಂದು ಮೊಟ್ಟೆ ಕೂಡ ಹಾಕಿದ್ದೀನಿ. ಸೊ ಇಷ್ಟನ್ನ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು. ಮೊಟ್ಟೆ ಕೂಡ ಕೂದಲಿಗೆ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಮೊಟ್ಟೆ ಆ್ಯಡ್ ಮಾಡಿದ್ದೀನಿ.
ಬೆಳಗ್ಗೆನೇ ಎದ್ದು ಹೇಳ್ದಂಗೆ ಸ್ಯಾರಿ ಗೀರೆ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡಿ ಕಳಿಸಿದ್ದೀನಿ. ರಿಸಲ್ಟ್ ನೋಡಬೇಕು ಸಾಯಂಕಾಲ ಏನು ಹೇಳ್ತಾರೆ ಅಂತ. ಒಂದಷ್ಟು ಮಣ್ಣಿನ ಜ್ಯುವೆಲರಿ ನೋಡ್ದೋ, ಯಾವುದಾದ್ರೂ ಸೆಟ್ಟು ಸೆಟ್ ಆಗ್ಬೋದು ಅಂತ. ಸೊ ಅದರಲ್ಲಿ ಎರಡು ಆಪ್ಷನ್ ಇಟ್ಟಿದ್ದು, ಒಂದು ಚೆನ್ನಾಗಿತ್ತು, ಅದನ್ನು ಹಾಕ್ದೆ, ಸೆಟ್ಟಾಯಿತು. ಸೊ ಮ್ಯಾಚಿಂಗ್ ಕೂಡ ಕರೆಕ್ಟಾಗಿ ಆಗ್ತಾಯಿತ್ತು ಕಳಿಸ್ದೆ ಅದನ್ನು.
ಆ ಸೈಡ್ ಹೋಗು.
ಯಾಕೋ ಮೋಡ ಕವ್ಕೊಂಡೈತೆ ಜಾಸ್ತಿ ಇವತ್ತು, ಏನು ಬೆಳಕೆ ಸರಿ ಕಾಣಿಸ್ತಾ ಇಲ್ಲ.
ಹ್ಞೂ ಬೆಳಿಗ್ಗೆ ನಂಗೆ.
ಹಾಂ, ಮಾತಾಡ್ರಪ್ಪ.
ಹಾಯ್ ಗಾಯ್ಸ್, ಇವತ್ತು ನಾನು ಈ ಒಂಟಿಗೆ ಹೆಲ್ಪ್ ಮಾಡಕ್ ಬಂದಿದ್ದೀವಿ.
ಹಾಯ್, ಹೆಲ್ಪ್ ಮಾಡಕ್ ಬಂದೀವಿ.
ಹಾಯ್.
ಹಾಯ್.
ಏನೋ ಜಾಸ್ತಿ ಮಾತಾಡ್ಸ್ಕೊ ಮಾತಾಡಬೇಕು ಅಂತ ಅಂತಿದ್ರಲ್ಲ, ಇನ್ನೊಂದಷ್ಟು ಮಾತಾಡ್ರಿ.
ಇನ್ನೇನ್ ಮಾತಾಡಿದ್ವಿ?
ಅವನು ಯಾರು ಹೇಳು?
ಅವರು ಮಲ್ಲು ಅವರೇ,
ಮಲ್ಲು ಇರು ಸಿದ್ದಾರು ಬಾರು.
ಸಿದ್ದು, ಇವರು ಪವನವರು,
ಓಹೋ, ಅವನು ಏನಾಗ್ಬೇಕಂತ ಹೇಳ್ಬೇಕು ನಿನಗೆ.
ತಮ್ಮ.
ತಮ್ಮ.
ಹ್ಞೂ, ಓಕೆ.
ಏನಾದ್ರು ಇಲ್ಲಿ ಇಕ್ಕಿದ್ರಾ?
ಅಲ್ಲಿ ಒಣಗಲಿ ಅಂತ ಇಟ್ಟಿದ್ದೀನಿ.
ಸಾಕ್ತೀವಿ ನಾವು.
ನಾನು ನೋಡಿಲಿ ಎಷ್ಟು ನನ್ನ ನೋಡು, ಅವಂದು ಮತ್ತೆ ನಾನು ಜಾಸ್ತಿ ಐತೆ.
ಹ್ಞೂ,
ನೀನು ಬೇಗ ಮಾಡಿ.
ನೀನು ಹೋಗ್ಲು.
ನೀನು ಆಚೆ ಆಟ ಅಂದ್ರೆ ಇಷ್ಟು ಟೈಮು ಇನ್ನ ಐ
ಐವತ್ತೇನು ಐವತ್ತೇನು ಐವತ್ತು.
ನಾನು ನೀನು ನಾನು ಅವನು.
ಅಯ್ಯ, ನಿಂಗೆ ಹಂಡ್ರೆಡ್ ಹಂಡ್ರೆಡ್ ಬರುತ್ತಾ?
ಹ್ಞೂ, easy. Hundred hundred two.
hundred.
ರೆಡಿಯಾಗಿದ್ದೀನಿ, ಪೂರ್ವಿನ ಕರ್ಕೊಬರೋದಕ್ಕೆ ಹೊರಟಿದ್ದೀನಿ ಇವಾಗ.